ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕಂಪ್ಯೂಟರ್ ವಿಷಯದಲ್ಲಿ ಅತಿ ಹೆಚ್ಚು ಬಾರಿ ಕೇಳಿರುವಂತಹ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈಗ ಮುಂಬರುವ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇದರ ಬಗ್ಗೆ ಕೇಳೇ ಕೇಳ್ತಾರೆ. PSI, PC, civil service ಯಾವುದೇ ಎಕ್ಸಾಮ್ ಇರ್ಲಕ್ಕ ಇದ್ರ ಬಗ್ಗೆ ಕೇಳೇ ಕೇಳ್ತಾರೆ. ಹಿಂದಿನ ವಿಡಿಯೋದಲ್ಲಿ ನಿಮಗೆ ಎರಡು ಕಂಪ್ಯೂಟರ್ ವಿಡಿಯೋನ ತಿಳಿಸಿದ್ದೀನಿ. ಆ ವಿಡಿಯೋ ಯಾರೆಲ್ಲ ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ವಿಡಿಯೋನ ನೋಡ್ಬೋದು. ಬರ್ರಿ ಸ್ಟಾರ್ಟ್ ಮಾಡೋ ವಿಡಿಯೋ. ನೋಡಿ, ಜಾಯ್ಸ್ಟಿಕ್ ಒಂದು ಸ್ಕ್ಯಾನಿಂಗ್ ಸಾಧನ,
ಪ್ರಿಂಟರ್ ಸಾಧನ.
ಪಾಯಿಂಟಿಂಗ್ ಸಾಧನ ಅಥವಾ ಆಟದ ಸಾಧನ. ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಟದ ಸಾಧನ. ವಿಡಿಯೋ ಕೊನೆಯವರೆಗೆ ನೋಡ್ರಿ, ಎಲ್ಲೂ ಸ್ಕಿಪ್ ಮಾಡ್ಕೋಬೇಡ್ರಿ. ನಮ್ಮ ದಿನನಿತ್ಯ ಅಪ್ಡೇಟ್ಗಳಿಗೆ ಇನ್ಸ್ಟಾ ಕೂಡ ಫಾಲೋ ಮಾಡ್ಕೋಬೋದು, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಹಾಗೆ ರೀತಿ ಫೇಸ್ಬುಕ್ನ ಕೂಡ ಫಾಲೋ ಮಾಡ್ಕೋಬೋದು. ನೋಡಿ, ಕಂಪ್ಯೂಟರ್ ಮಾನಿಟರ್, ನೋಡಿ, output device, input device, output ಮತ್ತು ಇನ್ಪುಟ್ ಡಿವೈಸ್, ಮೇಲಿನ ಯಾವುದು ಅಲ್ಲ. ಈ ಕಂಪ್ಯೂಟರ್ ಮಾನಿಟರ್ ಎಂಬುದು ಯಾವ ಥರ ಡಿವೈಸ್ ಇದೆ ಅಂತ ಕ್ವಶನ್ ಇದೆ. ಇದಕ್ಕೆ ಉತ್ತರ ಔಟ್ಪುಟ್ ಡಿವೈಸ್. ನೋಡಿ, 1 MB ಯಾವುದಕ್ಕೆ ಸಮ? 1000 KB, 1000 GB, 1024 KB ಅಥವಾ ಯಾವುದೂ ಅಲ್ಲ. ಆಪ್ಷನ್ 3 ರೈಟ್ ಆನ್ಸರ್, 1024 KB
1 MBಗೆ ಸಮ.
ಭಾರತದ ಮೊಟ್ಟ ಮೊದಲ ಸೂಪರ್ ಕಂಪ್ಯೂಟರ್ ಯಾವುದು? Param 6000, Param 7000, Param 8000, ಯಾವುದು ಅಲ್ಲ. ನೋಡಿ, ಗೆಸ್ ಮಾಡಿ ಆನ್ಸರ್ ಯಾವುದಂತ.
ಆಪ್ಷನ್ 3.
ಪರಂ 8000 ಇದು ಭಾರತ ದೇಶದ ಮೊಟ್ಟ ಮೊದಲ ಸೂಪರ್ ಕಂಪ್ಯೂಟರ್. ಗೂಗಲ್ ಕ್ರೋಮ್ ಎನ್ನುವುದು ಈ ಕೆಳಗಿನ ಯಾವುದಕ್ಕೆ ಉದಾಹರಣೆಯಾಗಿದೆ ಅಪ್ಪ ಅಂದರೆ ಆಪರೇಟಿಂಗ್ ಸಿಸ್ಟಮ್, ವೆಬ್ ಬ್ರೌಸರ್, 1 ಮತ್ತು 2 ಸರಿ, ಯಾವುದೂ ಅಲ್ಲ. ಇದು ಗೂಗಲ್ ಕ್ರೋಮು ಯಾವುದಕ್ಕೆ ಉದಾಹರಣೆಯಾದಂತ ಕೇಳತ್ತಾರೆ ಇದರಲ್ಲಿ. ಯಾವುದಪ್ಪ ಅಂದರೆ ಆಪ್ಷನ್ 2 ವೆಬ್ ಬ್ರೌಸರ್ ಇದು ಉದಾಹರಣೆಯಾಗಿರ್ತದೆ.
ನೋಡಿ, URLನ ವಿಸ್ತೃತ ರೂಪ Universal Resource Locator, Universal Resource Language, Uniform Resource Locator ಅಥವಾ ಯಾವುದೂ ಅಲ್ಲ. URL ವಿಸ್ತೃತ ರೂಪ ಯಾವುದಪ್ಪ ಅಂದರೆ ಗೆಸ್ ಮಾಡಿರಿ. ಸರಿಯಾದ ಉತ್ತರ ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್. ಇನಿಯರ್ಕ್ ಮತ್ತು ಯುನಿಯರ್ಕ್ ಅಂದರೆ ಪ್ರಥಮ ತಲೆಮಾರಿನ ಕಂಪ್ಯೂಟರ್ಗಳು, ದ್ವಿತೀಯ ತಲೆಮಾರಿನ ಕಂಪ್ಯೂಟರ್ಗಳು, ತೃತೀಯ ತಲೆಮಾರಿನ ಕಂಪ್ಯೂಟರ್ಗಳು ಅಥವಾ ಯಾವುದೂ ಇಲ್ಲ. ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಪ್ರಥಮ ತಲೆಮಾರಿನ ಕಂಪ್ಯೂಟರ್ಗಳು. ಇದು ನೋಡ್ರಿ,
1946ರಿಂದ 1959.
ಕಂಪ್ಯೂಟರ್ನ ಶೋಧನೆ ಮಾಡಿರ್ತಾರೆ. ಆಪರೇಟಿಂಗ್ ಸಿಸ್ಟಮ್ ಒಂದು ಯುಟಿಲಿಟಿ ಪ್ರೋಗ್ರಾಮ್, ಅಪ್ಲಿಕೇಶನ್ ಪ್ರೋಗ್ರಾಮ್ ಅಥವಾ ಆ್ಯಂಟಿವೈರಸ್ ಪ್ರೋಗ್ರಾಮ್, ಸಿಸ್ಟಮ್ ಪ್ರೋಗ್ರಾಮ್. ಯಾವ ಪ್ರೋಗ್ರಾಮಪ್ಪ ಅಂದರೆ ಇದು ಗೆಸ್ ಮಾಡಿ. ಆಪ್ಷನ್ 4 ಸಿಸ್ಟಮ್ ಪ್ರೋಗ್ರಾಮ್ ಇದು ಆಗಿದೆ. ನಮ್ಮ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ವಿಡಿಯೋ ನೋಡಿ. MS ವರ್ಡ್ನಲ್ಲಿ ಹೊಸ ಡಾಕ್ಯುಮೆಂಟ್ ಅನ್ನು ತೆರೆಯಲು Ctrl+A, Ctrl+O, Ctrl+N, Ctrl+R ಇದರಲ್ಲಿ ಯಾವ್ದು ನಾವು ಬಟನ್ ಟ್ಯಾಪ್ ಮಾಡ್ರೆ ನಮಗೆ ನ್ಯೂ ಡಾಕ್ಯುಮೆಂಟ್ ನಾವು MS ವರ್ಡ್ನಲ್ಲಿ ಮಾಡ್ಬೋದಪ್ಪ ಅಂದರೆ ಆಪ್ಷನ್ 3 Ctrl+N ಅಂದರೆ ಕಂಟ್ರೋಲ್ ನ್ಯೂ. ಈ ಕೆಳಗಿನ ಯಾವುದು ಅಪ್ಲಿಕೇಶನ್ ಪ್ರೋಗ್ರಾಮ್ ಆಗಿರುವುದಿಲ್ಲ? ಇದು ಅಪ್ಲಿಕೇಶನ್ ಪ್ರೋಗ್ರಾಮ್ ಆಗಿಲ್ಲ ಅಂತ ಯಾವುದನ್ನು ನೋಡ್ರಿ. Tally, CAD, MS Office,
Windows 7. ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಇದಕ್ಕೆ ಗೆಸ್ ಮಾಡಿ. ಆಪ್ಷನ್ 4 ವಿಂಡೋಸ್ 7.
ನೋಡಿ, ಸ್ಕ್ರೀನ್ ಬ್ಯಾಕ್ಗ್ರೌಂಡ್ ಅನ್ನು ಏನೆಂದು ಕರೆಯುತ್ತಾರೆ? ಅಪ್ಲಿಕೇಶನ್, ಫ್ರೇಮ್, ಡೆಸ್ಕ್ಟಾಪ್ ಯಾವುದೂ ಇಲ್ಲ.
ಯಾವುದಪ್ಪ ಆಪ್ಷನ್ ಅಂದರೆ ಆಪ್ಷನ್ 3 ಡೆಸ್ಕ್ಟಾಪ್. ನಮ್ಮ ದಿನನಿತ್ಯ ಅಪ್ಡೇಟ್ಗಳಿಗೆ ನಮ್ಮ ಇನ್ಸ್ಟಾ ಕೂಡ ನೀವು ಫಾಲೋ ಮಾಡ್ಕೋದು, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ವಿಶ್ವದ ಅತ್ಯಂತ ವೇಗವಾದ ಕಂಪ್ಯೂಟರ್ ಯಾವುದು? ಪರಮ್, ಡೆಲ್, ಫ್ರಂಟಿಯರ್, ಯಾವುದು ಇಲ್ಲ. ಇದು ಯಾವುದಪ್ಪ ಅಂದರೆ ಆಪ್ಷನ್ 3 ಫ್ರಂಟಿಯರ್. ಇದು ಅಮೇರಿಕಾ ಡೆವಲಪ್ ಮಾಡ್ಯದ. ನಮ್ಮ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ ಹೋಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಕೊಟ್ಟಿರ್ತೀನಿ, ಹೋಗಿ ಎಲ್ಲ ವಿಡಿಯೋ ನೋಡಿರಿ. ಇದೇ ರೀತಿ ವಿಡಿಯೋಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡಿರಿ ಆದಷ್ಟು. ಕಂಪ್ಯೂಟರ್ ಸಾಕ್ಷರತಾ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಯಾವಾಗ ಆಚರಿಸುತ್ತಾರಪ್ಪ ಅಂದರೆ ಆಪ್ಷನ್ 2 ಡಿಸೆಂಬರ್ 2ರಂದು ಕಂಪ್ಯೂಟರ್ ಸಾಕ್ಷರತಾ ದಿನವನ್ನು ಆಚರಿಸುತ್ತಾರೆ. important ನೋಡ್ರಿ, ಇವೆಲ್ಲ ನಿಮ್ಗೆ ಗೊತ್ತಿರಬೇಕಾಗುತ್ತದೆ. ನಿಮ್ಗೆ ಯಾವುದೇ ರೀತಿಯ ವಿಡಿಯೋ ಬೇಕಾಗಿತ್ತಪ್ಪ ಅಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಂಗೆ, ಆ ವಿಡಿಯೋ ಮಾಡಿ ಹಾಕ್ತೀನಿ. ಭಾರತದ ಮೊಟ್ಟ ಮೊದಲ ಕಂಪ್ಯೂಟರ್ ಸಾಕ್ಷರತಾ ಜಿಲ್ಲೆ ಯಾವುದು? ಯಾವುದಪ್ಪ ಅಂದರೆ ಮಲಪ್ಪುರಂ, ಜೈಪುರ, ಉಡುಪಿ, ಬೆಂಗಳೂರು. ರೈಟ್ ಆಪ್ಷನ್ ನೋಡ್ರಿ, ಆಪ್ಷನ್ 1 ಮಲಪ್ಪುರಂ. ಇದು ಭಾರತದ ಮೊದಲ ಕಂಪ್ಯೂಟರ್ ಸಾಕ್ಷರತಾ ಜಿಲ್ಲೆ ಆಗಿದೆ. ಈ ಜಿಲ್ಲೆಯನ್ನು ನಾವು ಕೇರಳದಲ್ಲಿ ನೋಡಬಹುದು. ಭಾರತದ ಬಾಬಾ ರಿಸರ್ಚ್ ಸೆಂಟರ್ ಅಭಿವೃದ್ಧಿಪಡಿಸಿದ ಸೂಪರ್ ಕಂಪ್ಯೂಟರ್ ಯಾವುದು? ಆಪ್ಷನ್ 1 ಅನುಪಮ್, ಆಪ್ಷನ್ 2 ಅಭಿನವ, ಆಪ್ಷನ್ 3 ಪರಂ, ಆಪ್ಷನ್ 4 ತೇಜಸ್. ಯಾವುದು ಅಭಿವೃದ್ಧಿಪಡಿಸಿದಪ್ಪ ಅಂದರೆ ಬಾಬಾ ರಿಸರ್ಚ್ ಸೆಂಟರ್? ಆಪ್ಷನ್ 1 ಅನುಪಮ್. ಇದನ್ನು ಈ ಕಂಪ್ಯೂಟರ್ನ ಅಭಿವೃದ್ಧಿಪಡಿಸಿದೆ. ಡಿಜಿಟಲ್ ಕಂಪ್ಯೂಟರ್ಗಳ ವಿಕಾಸದಲ್ಲಿ ಅತ್ಯಧಿಕ ಯೋಗದಾನ ನೀಡಿದ ದೇಶ ಯಾವುದು? Option 1 Bharat, Russia, Australia, America. ಎಲ್ಲ ದೇಶಗಳು ತನ್ನದೇ ಆದ ಯೋಗದಾನವನ್ನು ನೀಡಿರ್ತವೆ ಕಂಪ್ಯೂಟರ್ನಲ್ಲಿ. ಅಂದರೆ ಸ್ವಲ್ಪ ಜಾಸ್ತಿಯಾಗಿ ಯಾವುದು ನೀಡಿದಪ್ಪ ಅಂದರೆ, ಯಾವ ದೇಶ ನೀಡಿದಪ್ಪ ಅಂದರೆ ನೋಡಿ ಈಗ ಆಪ್ಷನ್ 4 ಅಮೇರಿಕಾ. ಇದು ಅಧಿಕ ವಿಕಾಸದಲ್ಲಿ ಮುಂದೋಗಿದೆ. ನೋಡಿ, ಈ ಕೆಳಗಿನ ಯಾವ ನಗರವನ್ನು ಸಿಲಿಕಾನ್ ವ್ಯಾಲಿ ಎಂದು ಕರೆಯಲಾಗುತ್ತದೆ? ಇದು ಬಹಳ ಸಲ ಕೇಳಿರೋ ಕ್ವಶನು. ಮುಂಬೈ, ಬೆಂಗಳೂರು, ಕಲ್ಕತ್ತಾ, ಚೆನ್ನೈ. ಯಾವುದು ನೋಡಿ?
ಆಪ್ಷನ್ 2 ಬೆಂಗಳೂರು. ನಿಮಗೆ ಯಾವುದೇ ರೀತಿಯ ವಿಡಿಯೋ ಬೇಕಾಗಿತ್ತಪ್ಪ ಅಂದರೆ ಕಮೆಂಟ್ ಮೂಲಕ ತಿಳಿಸ್ರಿ. ಅದೇ ರೀತಿ ನಿಮ್ಗೆ ವಿಡಿಯೋ ಹೇಗೆ ಅನಿಸ್ತದ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಕಟ್, ಕಾಪಿ ಮತ್ತು ಪೇಸ್ಟ್ ಎಂಬ ಕಮಾಂಡುಗಳನ್ನು ಹೊಂದಿರುವ ಮೆನು ಯಾವುದಪ್ಪ ಅಂದರೆ ಪ್ರೋಗ್ರಾಮ್, ಟೂಲ್, ಫೈಲ್, ಎಡಿಟ್. ಈ ಕಟ್ ಮತ್ತು ಕಾಪಿ ಮತ್ತು ಪೇಸ್ಟ್ ಕಮಾಂಡ್ಗಳು ಹೊಂದಿರೋ ಮೆನು ಯಾವುದಪ್ಪ ಅಂದರೆ ಆಪ್ಷನ್ 4 ಎಡಿಟ್ ಅನ್ನೋದು ಇಷ್ಟು ಕಮಾಂಡುಗಳನ್ನು ಹೊಂದ್ಯದ. ಯಾವುದು? ಕಟ್, ಕಾಪಿ ಮತ್ತು ಪೇಸ್ಟ್. ಕಂಪ್ಯೂಟರ್ನ ವಿವಿಧ ಭಾಗಗಳನ್ನು ಹೇಗೆ ಬಳಸಬೇಕು ಎಂದು ತಿಳಿಸಿಕೊಡುವುದು ಯಾವುದು? ಯಾವುದಪ್ಪ ಅಂದರೆ ನೋಡ್ರಿ ಆಪ್ಷನ್ಗಳು utility, operating system, application program, ಯಾವುದು ಇಲ್ಲ ನೋಡ್ರಿ, ಎಲ್ಲ ಆಗ್ಯದ ಇಲ್ಲ. ಯಾವತ್ತು ನಮಗೆ ತಿಳಿಸ್ಕೊಡ್ತದಪ್ಪ ಅಂದರೆ ಆಪ್ಷನ್ 2 ಆಪರೇಟಿಂಗ್ ಸಿಸ್ಟಮ್ ನಮಗೆ ಕಂಪ್ಯೂಟರ್ನ ವಿವಿಧ ಭಾಗಗಳ ಬಗ್ಗೆ ತಿಳಿಸ್ಕೊಡ್ತದೆ. ಒಂದು ಕೆಲಸವನ್ನು ಸಂಸ್ಕರಿಸಲು ಕಂಪ್ಯೂಟರ್ ತೆಗೆದುಕೊಳ್ಳುವ ಸಮಯ. ನೋಡ್ರಿ ಆಪ್ಷನ್ಗಳು execution time, real time, down time, ಯಾವುದೂ ಅಲ್ಲ. ಅಂದ್ರೆ ಕಂಪ್ಯೂಟರ್ ಕೂಡ ಒಂದು ಟೈಮ್ ತೋತ ಲೋಡಿಂಗ್ ಆಗೋದು, ಅದಕ್ಕೆ ನಾವು ಏನು ಕರಿತೇವಪ್ಪ ಅಂದರೆ ನೋಡ್ರಿ ಆಪ್ಷನ್ 1 ಎಕ್ಸಿಕ್ಯೂಷನ್ ಟೈಮ್. ನೋಡ್ರಿ ಅದು important. ಯಾವ ಟೈಮಪ್ಪ ಅಂದರೆ ಎಕ್ಸಿಕ್ಯೂಷನ್ ಟೈಮ್. ನೋಡ್ರಿ ವಿಂಡೋಸ್, ಯುನಿಕ್ಸ್ ಮತ್ತು ಲಿನೆಕ್ಸ್ ಯಾವುದಕ್ಕೆ ಉದಾಹರಣೆ ಆಗ್ಯಾವಪ್ಪ ಅಂದರೆ ಆಪ್ಷನ್ 1 ನೋಡಿ ಯುಟಿಲಿಟಿ, ಆಪರೇಟಿಂಗ್ ಸಿಸ್ಟಮ್, ಬ್ರೌಸರ್ ಅಥವಾ ಯಾವುದು ಇಲ್ಲ. ಅದು ಎಲ್ಲ ಆಗ್ಯದ ಇಲ್ಲ ನೋಡ್ರಿ. ಯಾವುದಕ್ಕೆ ಉದಾಹರಣೆ ಆಗಿದೆಪ್ಪ ಅಂದರೆ ಇವು ಆಪ್ಷನ್ 2 ಆಪರೇಟಿಂಗ್ ಸಿಸ್ಟಮ್ಗೆ ಈ ಮೂರು ಉದಾಹರಣೆ ಆಗ್ಯಾವ. 1990ರಲ್ಲಿ ಆವಿಷ್ಕರಿಸಿದ ಮೊದಲ ವೆಬ್ ಬ್ರೌಸರ್ ಯಾವುದಪ್ಪ ಅಂದರೆ ನೆಕ್ಸರ್, ಮೊಜಿಲಾ, ಮೊಸಾಯಿಕ್, ಯಾವುದು ಇಲ್ಲ. ಯಾವುದಪ್ಪ ಅಂದರೆ ಆಪ್ಷನ್ 1 ನೆಕ್ಸಲ್. ಇದನ್ನು 1990ರಲ್ಲಿ ಆವಿಷ್ಕರಿಸ್ತಾರೆ. ಕಂಪ್ಯೂಟರ್ ಫೈರ್ವಾಲ್ ಅನ್ನು ಯಾವುದಕ್ಕೆ ಬಳಸಲಾಗುತ್ತದೆ? ನೋಡ್ರಿ ಆಪ್ಷನ್ 1 ಡೇಟಾ ಪ್ರಸರಣ, ಮೇಲ್ವಿಚಾರಣೆ, ದೃಢೀಕರಣ ಅಥವಾ ಭದ್ರತೆ. ಯಾವುದಕ್ಕೆ ಬಳಸ್ತಾರಪ್ಪ ಅಂದರೆ ಫೈರ್ವಾಲು ಆಪ್ಷನ್ 4 ಭದ್ರತೆಗಾಗಿ ಇದನ್ನು ಕಂಪ್ಯೂಟರ್ನಲ್ಲಿ ಬಳಸಲಾಗುತ್ತದೆ. ವಿಡಿಯೋ ಕೊನೆಯವರೆಗೂ ನೋಡ್ರಿ, ಎಲ್ಲೂ ಸ್ಕಿಪ್ ಮಾಡ್ಕೊಬೇಡ್ರಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೇಳೇ ಕೇಳ್ತಾರೆ ಇದು. ನೋಡ್ರಿ, ಟ್ರೋಜನ್ ಎಂಬುದು ಕಂಪ್ಯೂಟರ್ನಲ್ಲಿ ಏನಪ್ಪ ಅಂದರೆ ಇದು ಮೈಲ್ವೇರ್, ವೈರಸ್, ಸ್ಟೇವೇರ್ ಯಾವುದೂ ಇಲ್ಲ. ಯಾವುದಪ್ಪ ಅಂದರೆ ಇದು ಆಪ್ಷನ್ 1 ಮಲ್ವೇರ್, ಇದು ಕಂಪ್ಯೂಟರ್ನಲ್ಲಿ ಇರ್ತದೆ. ನೆಕ್ಸ್ಟ್ ನೋಡಿ, ಯಾವುದರ ಮೂಲಕ ಇಂಟರ್ನೆಟ್ನಲ್ಲಿ ಕಂಪ್ಯೂಟರ್ ಅನ್ನು ವಿಶಿಷ್ಟವಾಗಿ ಗುರುತಿಸಲಾಗುವುದು? ಅಂದ್ರೆ ಯಾವುದರ ಮೂಲಕ ಇಂಟರ್ನೆಟ್ನಲ್ಲಿ ಕಂಪ್ಯೂಟರನ್ನು ವಿಶಿಷ್ಟವಾಗಿ ಗುರುತಿಸಲಾಗುತ್ತದಪ್ಪ ಅಂದರೆ ನೋಡ್ರಿ, ಆಪ್ಷನ್ ಯಾವುದಂತ ಗೆಸ್ ಮಾಡಿರಿ, ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿರಿ ಮೊದಲೇ. ಆಪ್ಷನ್ 3 IP address, ಇದನ್ನು ಇಂಟರ್ನೆಟ್ನಲ್ಲಿ ವಿಶೇಷವಾಗಿ ಗುರುತಿಸಲಾಗುತ್ತದೆ. ಮೈಕ್ರೋಚಿಪ್ಗಳಲ್ಲಿ ಕೆಳಗಿನ ಯಾವುದನ್ನು ಉಪಯೋಗಿಸಲಾಗುತ್ತದೆ? ಅಂದರೆ ಯಾವುದು ಬಳಸಲಾಗುತ್ತದೆ? ಆಪ್ಷನ್ 1 ಟೈಟಾನಿಯಂ, ಚಿನ್ನ, ಬೆಳ್ಳಿ, ಸಿಲಿಕಾನ್. ಯಾವುದು ಬಳಸ್ತಾರಪ್ಪ ಅಂದರೆ ಹೆಚ್ಚಾಗಿ ಸಿಲಿಕಾನನ್ನು ಬಳಸುತ್ತಾರೆ. ವಿಡಿಯೋ ಹೇಗೆ ಅನಿಸಿದೆ ಎಂದು ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿ, ಇವುಗಳಲ್ಲಿ ಯಾವುದು programming language? Binary, MS Office Word, Java, MS Office Paint. ಇದು ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ವಿಡಿಯೋ ಹೇಗೆ ಅನಿಸ್ತಂತ ಕೂಡ ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಗೆ ಯಾವುದೇ ರೀತಿಯ ನಾಲೆಜ್ ರಿಲೇಟೆಡ್ ಮತ್ತು ಕಾಂಪಿಟೇಟಿವ್ ರಿಲೇಟೆಡ್ ವಿಡಿಯೋ ಬೇಕಾಗಿತ್ತಪ್ಪ ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದಷ್ಟು ನಿಮ್ಮ ಸ್ನೇಹಿತರು ಕೂಡ ವಿಡಿಯೋನ ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ಫಾಲೋ ಮಾಡ್ಕೊಳ್ರಿ. ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.